Hi friends, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ vlog ಬಂದು ಮಂಗಳವಾರದ್ದು. ಬೇಗನೆ ಎದ್ದು ಬಾಗಿಲೆಲ್ಲ ತೊಳೆದು ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟು ರಂಗೋಲಿ ಎಲ್ಲ ಬಿಡಿಸಿದ್ದೀನಿ. ಮತ್ತು ತುಳಸಿಗೂ ಅಷ್ಟೇ ಚಿಕ್ಕದಾಗಿ ಒಂದು ರಂಗೋಲಿ ಬಿಟ್ಟು ಹೂವು ಇಟ್ಟಿದ್ದೀನಿ. ಹೇಗೆ ಕಾಣ್ತಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಇಲ್ಲಿ ಜಾಗ ಜಾಸ್ತಿ ಇಲ್ಲ, ಎಷ್ಟಾಗುತ್ತೋ ಅಷ್ಟರಲ್ಲೇ ನಾನು ರಂಗೋಲಿ ಬಿಟ್ಟಿದ್ದೀನಿ. ಮುಂದೆ ಎಲ್ಲ ತುಳಿದಾಡ್ತಾರೆ ಅಂದ್ಬಿಟ್ಟು ಚಿಕ್ಕದಾಗೆ ರಂಗೋಲಿ ಬಿಡಿಸಿರೋದು. ಅದ್ರ ಜೊತೆಯೇ ರಂಗೋಲಿ ಎಲ್ಲ ಹಾಕಾದ್ಮೇಲೆ ಒಳಗಡೆ ಬಂದು ಟೀಗೆ ಮತ್ತು ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗಳು ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ ತಿಂಡಿ ರೆಡಿಯಾಗಿರಬೇಕು. ಅದಕ್ಕೆ ದೋಸೆ ಮತ್ತು ವೆಜಿಟೇಬಲ್ ಕುರ್ಮ ಮಾಡ್ತಾಯಿದ್ದೀನಿ. ಇದು ದೋಸೆಗೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್, ಅದಕ್ಕೆ ಮಾಡ್ತಾಯಿದ್ದೀನಿ. ಒನ್ ಟೇಬಲ್ಸ್ ಕೊತ್ತಂಬರಿ ಬೀಜ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಒಂದು ಪೀಸ್ ಆಗುವಷ್ಟು ಶುಂಠಿ, ಇಷ್ಟು ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಫ್ರೈ ಆಗುವಷ್ಟರಲ್ಲಿ ಟೀನೂ ಆಗುತ್ತೆ. ಅದಕ್ಕೆ ಎರಡನ್ನೂ ಒಟ್ಟಿಗೆ ಮಾಡ್ಕೊತಾ ಇದ್ದೀನಿ. ಇದು ನೈಟ್ ತೊಳೆದಿರೋ ಪಾತ್ರೆ ಇನ್ನೂ ಜೋಡಿಸ್ಕೊಂಡಿಲ್ಲ, ಅಲ್ಲೇ ಇದೆ. ಇಲ್ಲೆಲ್ಲ ಎಷ್ಟು ಗಲೀಜಾಗಿದೆ ಎಲ್ಲ ಕ್ಲೀನ್ ಮಾಡ್ಕೊ, ಅದ್ರ ಜೊತೆನೇ ಅಡುಗೆ ಮಾಡ್ತಾ ಮಾಡ್ತಾನೆ ಇದನ್ನು ಕ್ಲೀನ್ ಮಾಡ್ಕೊತೀನಿ. ಕ್ಲೀನಾಗಿದ್ದರೆ ಚೆನ್ನಾಗಿರುತ್ತೆ. ಅಲ್ಲಿ ದೋಸೆ ಹಿಟ್ಟು ರೆಡಿ ಇದೆ. ಇಲ್ಲಿ ಕುರ್ಮಾಗೂ ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ, ಮತ್ತು ಒಂದು ಇಡೀ ಆಗುವಷ್ಟು ಕಾಯಿ. ಇದನ್ನು ಫುಲ್ಲು ಫ್ರೈ ಆದಮೇಲೆ ಲಾಸ್ಟಿಗೆ ಹಾಕೋಬೇಕು. ಇವಾಗ ಇದನ್ನು ತಣ್ಣಗಾಗಿಬಿಡೋಣ. ಇದು ತಣ್ಣಗಾಗೋಷ್ಟರಲ್ಲಿ ಟೀನೂ ರೆಡಿಯಾಗಿದೆ. ಟೀನ ಸೋಸ್ಕೊಂಬಿಡೋಣ. ನೋಡಿ, ಹಂಗೆ ನಾನು ಶೆಲ್ಫ್ನೂ ಹಂಗೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೊಬಿಡ್ಬೇಕು. ನೋಡ್ಬೋದು ಹೇಗೆ ಕಾಣ್ತಾಯಿದೆ ಅಂತ. ಅದ್ರ ಮೇಲೆಲ್ಲ ಈರುಳ್ಳಿ ಎಲ್ಲ ಹೆಚ್ಚಿದ್ದೆಲ್ಲ ಎಲ್ಲ ಕ್ಲೀನ್ ಗಲೀಜಾಗಿತ್ತು, ಅದಕ್ಕೆ ಎಲ್ಲ ಆಗಲೇ ಕ್ಲೀನ್ ಮಾಡಿಕೊಂಡೆ. ಇವಾಗ ಇದನ್ನು ತಣ್ಣಗಾಗಿ ಬಿಡ್ತಾಯಿದ್ದೀನಿ.
ಇದು ಒಂದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದನ್ನು ರುಬ್ಕೊಳ್ಳೋಣ. ನಾನು ಯಾವುದೇ ರೀತಿ ಮಸಾಲೆ ಏನೂ ಹಾಕಲ್ಲ, ಇಷ್ಟೇ ಮಸಾಲೆ. ಇದನ್ನೇ ರುಬ್ಬಿಟ್ಟು ತರಕಾರಿ ಹಾಕಿ ಕುರ್ಮ ಮಾಡ್ತೀನಿ. ವೆಜಿ ವೆಜಿಟೇಬಲ್ ಕುರ್ಮ ದೋಸೆಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಹೊಸ್ದಾಗಿ ಯಾರು ನೋಡ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನೋಡ್ಬೋದು ಟೀನೂ ಆಗಿದೆ, ಸೋಸ್ಕೊತಾ ಇದ್ದೀನಿ. ಓಕೆ, ಟೀ ಕುಡಿದು ಮತ್ತು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿಬಿಟ್ಟು ಸಪೋರ್ಟ್ ಮಾಡಿ.
ಮಂಗಳವಾರ ತುಂಬ ಕೆಲಸನೂ ಇತ್ತು, ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ ಬೇಗ ಎದ್ದು ಕೆಲಸ ಎಲ್ಲ ಮಾಡ್ಕೊತಾ ಇದ್ದೆ. ಹಾಗೆ ಎಷ್ಟು ಮ ಒಂದು ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ, ನೀರಲ್ಲಿ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಬೆಳಗ್ಗೆ ಎದ್ದು ಅದು ನೋಡಿದ್ರೆ ಫ್ರೆಶ್ ಅಂತ ಅನಿಸುತ್ತೆ. ಹಾಗೆ ದೃಷ್ಟಿಗೆ ಅಂತ ಒಂದು ನಿಂಬೆಹಣ್ಣು ಇಟ್ಟಿದ್ದೀನಿ, ಏನೇ ಇದ್ರೂ ಅದು ಹೋಗುತ್ತೆ, ದೃಷ್ಟಿ ಏನಾರು ಆಗಿದೆ ಮನೆಗೆ ಅಂತ ನಿಂಬೆಹಣ್ಣು ಇಟ್ಟಿದ್ದೀನಿ. ಅದ್ರ ಪಕ್ಕ ನನ್ನ ಮಗಂದು ನೀರಿನ ಕ್ಯಾನ್ ಇಟ್ಟಿದ್ದೀನಿ. ಈಗ ಟೀ ಕುಡ್ದಾಯಿತು, ಅಷ್ಟರಲ್ಲಿ ಇದನ್ನು ಅಷ್ಟೇ ತಣ್ಣಗಾಗಿದೆ. ಇವಾಗ ಒಂದು ಮಿಕ್ಸಿ ಜಾರಿಗೆ ಇದನ್ನೆಲ್ಲ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ಚಪಾತಿ, ದೋಸೆ ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಕುರ್ಮ. ನೀವು ಮನೇಲಿ ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹೆಣ್ಮಕ್ಳಿಗಂತೂ ಬೆಳಗ್ಗೆ ಎದ್ದು ತಿಂಡಿ ಮಾಡು, ಅಡುಗೆ ಮಾಡು, ಮಕ್ಕಳು ನೋಡ್ಕೊ, ಅದೇ ಒಂದು ದೊಡ್ಡ ಕೆಲಸ ಆಗುತ್ತೆ. ಹಾಗೆಯೇ ಹೂವನೂ ಬಂದಿತ್ತು, ಹಾಗೆ ಒಂದು ಮೊಳ ಹೂವು ತೊಗೊಂಡಿದ್ದೀನಿ. ಇಪ್ಪತ್ತು ರೂಪಾಯಿ ಅಂದರು, ಸರಿ ಅಂದ್ಬಿಟ್ಟು ಪೂಜೆಗಾಗುತ್ತೆ ಅಂತ ಒಂದು ಮೊಳ ಹೂವನ್ನು ತೊಗೊಂಡಿದ್ದೀನಿ. ಇದು ಹೂಕೋಸು ಬಿಸಿನೀರಿಗೆ ಒಂದು ಸ್ವಲ್ಪ ಅರಿಶಿನ ಹಾಕೊಂಬಿಟ್ಟು ಹೂಕೋಸನ್ನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದ್ರಲ್ಲಿ ಏನಾದ್ರು ಹುಳ ಇದ್ದರೆ ಹೋಗುತ್ತೆ ಅಂತ. ಹಾಗೆಯೇ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಬಟಾಣಿ ಹಾಕಬೇಕಾಗಿತ್ತು, ಬಟಾಣಿ ನಾನು ನೈಟ್ ನೆನೆಸೋದನ್ನ ಮರ್ತೋದೆ, ಅದಕ್ಕೆ ಇರೋದ್ರಲ್ಲೇ ಮಾಡೋಣ ಅಂದ್ಬಿಟ್ಟು ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗಬೇಕು. ಒಂದು ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ ನಾವೇನು ಹೆಚ್ಕೊಂಡಿರ್ತೀವಲ್ಲ ತರಕಾರಿನ ನೀಟಾಗಿ ಒಂದೆರಡು ಸತಿ ಚೆನ್ನಾಗಿ ತೊಳ್ಕೊಂಬಿಟ್ಟು ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಯಾವುದೇ ರೀತಿ ಸಾಸಿವೆ, ಕರಿಬೇವು ಸೊಪ್ಪು, ಈರುಳ್ಳಿ ನಾನೇನು ಹಾಕೊತಿಲ್ಲ, ಡೈರೆಕ್ಟಾಗಿ ನಾನು ಹಾಗೆ ಮಾಡ್ತಾಯಿದ್ದೀನಿ. ತರಕಾರಿನ ಏನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಲ್ಲ ಅದನ್ನೆಲ್ಲ ಹಾಗೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಯೇ ಹೂಕೋಸು ನೀಟಾಗಿ ನೀರಲ್ಲಿ ಬೇಯಿಸ್ಕೊಂಡಿದ್ದೆ, ಅದನ್ನು ಅದಕ್ಕೇ ಸೇರಿಸ್ತಾಯಿದ್ದೀನಿ. ಸೇರಿಸಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕ್ಬಿಟ್ಟು ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಳಗ್ಗೆ ಎದ್ದು ಏನು ತಿಂಡಿ ಮಾಡೋದು ಏನು ತಿಂಡಿ ಮಾಡೋದೆ ಅಂತ ಒಂಥರ ನೋವು. ನಾನು ಅದಕ್ಕೆ ಇಡ್ಲಿ ದೋಸೆಗೆಲ್ಲ ಫಸ್ಟೇ ರುಬ್ಕೊಂಡು ಇಟ್ಕೊಂಡಿರ್ತೀನಿ ಫ್ರಿಜ್ಜಲ್ಲಿ. ಉಪ್ಪು ಸೋಡಾ ಹಾಕ್ತಲೇ ಫ್ರಿಜ್ಜಲ್ಲಿ ಇಟ್ಟರೆ ಸುಮಾರು ದಿನ ಇಡ್ಬೋದು, ಸ್ಟೋರೇಜ್ ಮಾಡ್ಬೋದು. ಹಂಗಾಗಿ ನಾನು ಇಟ್ಕೊತೀನಿ. ಬೇಕು ಅಂದಾಗ ಉಪ್ಪು ಸೋಡಾ ಹಾಕ್ಕೊಂಡು ಎಮರ್ಜೆನ್ಸಿಗೆ ನಾನು ಮಾಡ್ಕೊತೀನಿ. ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಯಾಕಂತ ಬರೀ ಒಣಮೆಣ್ಸಿನ್ಕಾಯಿ ಹಾಕೋದ್ರಿಂದ ಅಷ್ಟು ಖಾರ ಇರೋಲ್ಲ ಅಂತ ಒಂದು ಸ್ಪೂನ್ ಆಗುವಷ್ಟು ಖಾರದ ಪುಡಿ. ನೀವು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಅದನ್ನು ಹಾಕೊಂಡ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡ್ಬೋದು ಹೇಗಾಗಿದೆ ಅಂತ. ನಾವು ಇವಾಗ ಏನು ರುಬ್ಕೊಂಡಿರ್ತೀವಲ್ಲ ಮಸಾಲೆ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡೋಣ. ನೀವು ಒಂದ್ಸತಿ ಈ ಥರ ಟ್ರೈ ಮಾಡಿ, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳು ಇದರಲ್ಲೇ ದೋಸೆ ಎಲ್ಲ ತಿಂದ್ಕೊಂಡು ಮಧ್ಯಾಹ್ನಕ್ಕೂ ಇದರಲ್ಲೇ ತಿಂದಿದ್ದಾಳೆ, ಚೆನ್ನಾಗಿತ್ತು ಅಂತ. ಇದು ಮಂಗಳವಾರದ್ದು ವ್ಲಾಗು, ಗುರುವಾರ ಹಾಕ್ತಾಯಿದ್ದೀನಿ. ಇನ್ನೊಬ್ಬ ಒಬ್ಬ ಚಿಕ್ಕೋನಿದ್ದಾನೆ, ಆ ಪಾಪುನ ಇಟ್ಕೊಂಡು ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟನೇ. ಆದ್ರೂ ಇನ್ನು ಮನೇಲಿದ್ದು ಬೋರಾಗುತ್ತೆ, ಏನಾರ ಒಂದು ಮಾಡಲೇಬೇಕಲ್ವಾ, ನಾವು ಆ್ಯಕ್ಟಿವ್ ಆಗಿರಬೇಕು ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ನನಗೊಂದು ಸ್ವಲ್ಪ ಇಂಟ್ರೆಸ್ಟ್ ಇದೆ ವೀಡಿಯೋ ಮಾಡಬೇಕು, ನನ್ನದೇ ಓನಾಗಿ ಏನಾರ ಮಾಡಬೇಕು ಅಂತ ಇಷ್ಟ. ಅದಕ್ಕೆ ಮನೇಲೇ ಇದ್ದು ಮಕ್ಕಳು ನೋಡಿಕೊಂಡು ವೀಡಿಯೋ ಮಾಡೋಣ, ಯಾಕೆ ನಾನು ಯೂಟ್ಯೂಬ್ ಮಾಡಬಾರ್ದು ಅಂತ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಹೊಸ್ದಾಗಿ ಮಾಡ್ತಾಯಿರೋದು ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡ್ಬೋದು, ನಾನು ಸ್ವಲ್ಪ ನೀರು ಹಾಕ್ಕೊಂಡು, ನಿಮಗೆ ಗಟ್ಟಿ ಬೇಕು ಅಂದರೆ ಗಟ್ಟಿ ಮಾಡ್ಕೊಳ್ಳಿ, ಇಲ್ಲ ತೆಳು ಬೇಕು ಅಂದರೆ ತೆಳು ಮಾಡ್ಕೊಳ್ಳಿ. ನಾನು ಸ್ವಲ್ಪ ತೀರಾ ಗಟ್ಟಿನೂ ಅಲ್ಲ ತೀರಾ ತೆಳುನೂ ಅಲ್ಲ, ಮೀಡಿಯಮಾಗಿ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಟೇಸ್ಟ್ ನೋಡಿದೆ, ಒಂದು ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಸೇರಿಸಿ ಲಿಡ್ನ ಕ್ಲೋಸ್ ಮಾಡ್ಕೊತೀನಿ. ಒಂದು ಸತಿ ಲಿಡ್ನ ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ಟೇಸ್ಟ್ ನೋಡಿಬಿಟ್ಟು ಕುಕ್ಕರ್ನ ಮುಚ್ಚಳ ಮುಚ್ಚಬೇಕು. ಓಕೆ, ಅದು ಅಷ್ಟರಲ್ಲಿ ಕುಕ್ಕರ್ ಕೂಗಲಿ ಅಂತ ಬಿಟ್ಟಿದ್ದೀನಿ. ಹಾಲು ಹಾಲು ಬಂದಿತ್ತು, ಹಾಲನ್ನ ಕಾಸಿ ಇಟ್ಟಿದ್ದೀನಿ. ಆ ಕೆನೆನ ನಾನು ತುಪ್ಪ ಮತ್ತು ಬೆಣ್ಣೆ ಮಾಡ್ಕೊತೀನಿ ಹಾಲಿನ ಕೆನೆಯಿಂದ. ಅದು ಹೇಗೆ ಮಾಡೋದು ಅಂತ ನಾನು ಆಲ್ರೆಡಿ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಹೋಗಿ ಒಂದ್ಸತಿ ಚೆಕ್ ಮಾಡಿ. ಹಾಲು ಸ್ವಲ್ಪ ತಣ್ಣಗಾಗಲಿ, ಆ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿಟ್ಟರೆ ಕೆನೆ ನೀಟಾಗಿ ಬರುತ್ತೆ. ಇದು ವಿಸಿಲ್ ಕೂಗುವಷ್ಟರಲ್ಲಿ ಪಾತ್ರೆ ಸಿಂಕಲ್ಲಿ ಏನೇನಿದೆಯೋ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಒಂದ್ಸತಿ ಮಕ್ಕಳು ಎದ್ದವರೋ ಇಲ್ವೋ ಅಂತ ನೋಡ್ಕೊಂಬಂದೆ. ಇನ್ನು ಮಕ್ಕಳು ಮಲಗಿದ್ರು. ಸರಿ, ಅವ್ರು ಎದ್ದೇಳೋ ಅಷ್ಟೊತ್ತಿಗೆ ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ ಅಂತ ತೊಳಿತಾ ಇದ್ದೆ. ಅಡುಗೆ ಮಾಡು, ಪಾತ್ರೆ ತೊಳಿ, ಇದೇ ಒಂದು ಕೆಲಸ ಆಗೋಗ್ಬಿಟ್ಟಿರುತ್ತೆ. ಸರಿ, ಬೇಗ ಬೇಗ ಪಾತ್ರೆ ಎಲ್ಲ ತೊಳ್ಕೊಂಡ್ರೆ ಕೆಲಸನೂ ಈಸಿ ಆಗುತ್ತೆ ಅಲ್ವಾ. ಸರಿ ಅಂದ್ಬಿಟ್ಟು ಪಾತ್ರೆ ಎಲ್ಲ ಏನೇನಿದ್ದಾವೋ ಎಲ್ಲ ತೊಳ್ಕೊಂಬಿಡ್ತಾಯಿದ್ದೀನಿ. ಮತ್ತು ಕ್ಲೀನಾಗಿದ್ರೂ ನೋಡೋಕ್ಕೂ ಚೆನ್ನಾಗಿರುತ್ತೆ. ಸಿಂಕಲ್ಲಿ ಪಾತ್ರೆ ಇದ್ದರೆ ಹಿಂಸೆ ಆಗ್ತಾಯಿರುತ್ತೆ, ಅಯ್ಯೋ ಸಿಂಕಲ್ಲಿ ಪಾತ್ರೆ ಇದೆ ಗಲೀಜಿದೆ ಅಂತ. ಆವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೊತಾ ಇದ್ದರೆ ಕೆಲಸನೂ ಕಮ್ಮಿ ಇರುತ್ತೆ, ನೋಡೋಕ್ಕೂ ಕ್ಲೀನಾಗಿರುತ್ತೆ. ಅದಕ್ಕೆ ಫಾಸ್ಟಾಗಿ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಮತ್ತು ಅವಳು ಎದ್ಮೇಲೆ ಅವಳಿಗೆ ಸ್ನಾನ ಮಾಡಿಸಿ ಸ್ಕೂಲಿಗೆ ರೆಡಿ ಮಾಡಬೇಕು. ಮತ್ತು ಚಿಕ್ಕವನಿಗೆ ತಿಂಡಿ ತಿನ್ನಿಸ್ಬೇಕು. ಮತ್ತು ಇನ್ನು ಅವರಿಬ್ಬರಿಗೆ ಅವರಿಬ್ರಿಗೆ ತಿನ್ನಿಸಿ ಅವರಿಬ್ರಿಗೆ ರೆಡಿ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗೋಗುತ್ತೆ. ಇನ್ನು ವಾರ ಪೂಜೆ ಎಲ್ಲ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಏನೇನು ಸಣ್ಣ ಪುಟ್ಟ ಕೆಲಸ ಇರ್ತಾವೋ ಅದನ್ನೆಲ್ಲ ಆವಾಗಿಂದಾಗಲೇ ಮುಗಿಸ್ಕೊಂಬಿಡ್ತೀನಿ. ಯಾವ ಕೆಲಸನೂ ಪೆಂಡಿಂಗ್ ಇಟ್ಕೊಳ್ಳಲ್ಲ ನಾನು.
ಮತ್ತು ಈ vlog ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಮತ್ತು ನನ್ನ ಮಗು ಒಂದು ಸ್ವಲ್ಪ ಸೌಂಡ್ ಆಯಿತು, ಎದ್ದವನ ಅಂತ ನೋಡ್ಕೊಬರೋಕೆ ಹೋದೆ. ಇನ್ನು ಹಂಗೆ ಸೌಂಡ್ ಮಾಡ್ಕೊಂಡು ಹಂಗೆ ಮಲ್ಕೊಂಡ. ಸರಿ, ಇನ್ನು ಎದ್ದು ಬ ಇದನ್ನು ಇನ್ನು ಎದ್ದೇಳೋ ಟೈಮ್ ಆಯಿತು, ಇನ್ನು ಎದ್ದು ಬಿಡ್ತಾನೆ ಅಂದ್ಬಿಟ್ಟು ಬೇಗ ಬೇಗ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಈ vlog ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹೊಸ್ದಾಗಿ ಮಾಡ್ತಾಯಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಯಾರು ಹಂಗೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹೊಸ್ದಾಗಿ ಮಾಡೋರಿಗೆ ಸಪೋರ್ಟ್ ಮಾಡಿ. ಸರಿ, ಏನೇನು ಪಾತ್ರೆ ಇದೆಯೋ ಫಾಸ್ಟಾಗೆಲ್ಲ ತೊಳ್ಕೊಂಬಿಡೋಣ. ಇನ್ನು ಎದ್ಬಿಟ್ರೆ ಬಂದು ಇಟ್ಕೊತಾನೆ ಕಾಲನ್ನ ಎತ್ಕೋ ಅಂತ. ಸರಿ ಅಂದ್ಬಿಟ್ಟು ಬೇಗ ಬೇಗ ವಾಶ್ ಮಾಡ್ಕೊತಾ ಇದ್ದೀನಿ. ಈ ಬಾಕ್ಸ್ ಬಂದು ಕೊತ್ತಂಬರಿ ಸೊಪ್ಪಿನ ಬಾಕ್ಸು ಖಾಲಿಯಾಗಿತ್ತು, ತೊಳೆದಿಟ್ರೆ ಮತ್ತೆ ಸ್ಟೋರ್ ಮಾಡ್ಬೋದಲ್ಲ ಅಂದ್ಬಿಟ್ಟು ಆವಾಗಿಂದಾಗಲೇ ತರಕಾರಿ ಏನೇನು ಖಾಲಿಯಾಗುತ್ತೋ ಆಗಿಂದಾಗಲೇ ತೊಳೆದು ಇಟ್ಕೊತೀನಿ. ಮತ್ತೆ ಹೊಸ್ದಾಗಿ ತರಕಾರಿ ಎಲ್ಲ ತಂದಾಗ ಸ್ಟೋರೇಜ್ ಮಾಡ್ಕೊಬೋದಲ್ಲ, ಈಸಿ ಆಗುತ್ತೆ ಅಂದ್ಬಿಟ್ಟು ಆವಾಗಿಂದಾಗಲೇ ಎಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ಈ vlog ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನನಗೂ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆಲ್ಲ ಇಷ್ಟ ಆಗುತ್ತೆ. ಏನಾರ ತಪ್ಪಿದರೆ ಸಾರಿ. ನೀಟಾಗಿ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಸಿಂಕೆಲ್ಲ ಒಂದು ಸತಿ ಕ್ಲೀನ್ ಮಾಡ್ಕೊತೀನಿ. ಅಷ್ಟೊತ್ತಿಗೆ ಕುಕ್ಕರ್ ವಿಸಿಲು ಆಗಿತ್ತು, ಎರಡು ವಿಸಿಲು. ಅದ್ರ ಜೊತೆನೇ ಅದು ಆಫ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡೆ. ಪಾತ್ರೆ ಎಲ್ಲ ತೊಳೆಯೋ ಹೊತ್ತಿಗೆ ಸಾಕಾಗೋಯ್ತು. ಏನಪ್ಪ ಬರೀ ಇದನ್ನೇ ಎಳಿತವ್ರೆ ಅಂತ ಅಂದ್ಕೋಬೇಡಿ, ಫಸ್ಟ್ ಟೈಮ್ ಅಲ್ವಾ, ಹೋಗ್ತಾ ಹೋಗ್ತಾ ನಾವು ಕಲಿತೀವಿ, ಟೈಮ್ ಬೇಕು ಎಲ್ಲದಕ್ಕೂ. ಸರಿ, ನೀಟಾಗಿ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಸಿಂಕ್ ಒಂದ್ಸತಿ ಕ್ಲೀನ್ ಮಾಡಿಕೊಂಡೆ. ನೋಡ್ಬೋದು, ಸಿಂಕಲ್ಲಿ ಒಂದು ಪಾತ್ರೆನೂ ಬಿಡ್ದಂಗೆ ನೀಟಾಗೆಲ್ಲ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ವಿಸಿಲು ಆಗಿದೆ, ಎಲ್ಲ ರೆಡಿ ಆಯಿತು. ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸಾರಿ. ಇದು ಮತ್ತು ಹನ್ನೊಂದು ಗಂಟೆಗೆ ನಾನು ಪೂಜೆ ಎಲ್ಲ ಹತ್ತೂವರೆ ಹತ್ತು ಮುಕ್ಕಾಲಿಗೆ ಪೂಜೆ ಮಾಡಿದೆ. ನೋಡ್ಬೋದು ಹೇಗೆ ಮಾಡಿದ್ದೀನಿ ಅಂತ. ನಿಮ್ಗೇನಾರು ಪೂಜೆ ಇಷ್ಟ ಆದರೆ ಕಮೆಂಟ್ ಮಾಡಿ. ನೀಟಾಗಿ ಹೂವೆಲ್ಲ ಮುಡಿಸಿ ಪೂಜೆ ಮಾಡಿದ್ದೀನಿ. ನನ್ನ ಮಗನಿಗೆ ತಿನ್ನಿಸಿ ಅವನ ಮನಸ್ಸು ಆದಮೇಲೆ ನಾನು ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಿದೆ. ಇವಾಗ ತಿಂಡಿ ತಿನ್ನಬೇಕು, ಮತ್ತು ನನಗೆ ತಿಂಡಿ ಹಾಕ್ಕೊತಾ ಇದ್ದೀನಿ. ಅವಳು ಸ್ಕೂಲಿಗೆ ಕಳ್ಸೋವರೆಗೂ ಫುಲ್ಲು ಕೆಲಸ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅವ್ರು ಎದ್ದ ಮೇಲೆ ಬರೀ ಅವ್ರ ಕೆಲಸನೇ ಆಗೋಯ್ತು. ಮತ್ತು ನನಗೆ ಬ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸರಿ, ಇವಾಗ ಮಾಡೋಣ, ಮಲಗಿದಾನಲ್ಲ ಅಂದ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನಗೆ ಎರಡು ದೋಸೆ ಹಾಕ್ಕೊತಾ ಇದ್ದೀನಿ. ಅದೊಂದು ಸ್ವಲ್ಪ ಬಿಸಿ ಆಗಲಿ ಅಂತ ಕುರ್ಮನೂ ಸೈಡಲ್ಲಿ ಬಿಸಿ ಮಾಡ್ಕೊತಾ ಇದ್ದೀನಿ. ಅಲ್ಲೇ ಟೈಮ್ ಆಗೋಯ್ತು. ನಾನು ಬೆಳಗ್ಗೆನೇ ಏಳು ಗಂಟೆಗೆ ಮಾಡಿದ್ದು, ಇವಾಗ ಬಂದು ಹನ್ನೊಂದು ಗಂಟೆ. ಒಂದು ಸ್ವಲ್ಪ ತಣ್ಣಗಾಗಿತ್ತು. ಇವಾಗ ಚಳಿ ಬೇರೆ ಅಲ್ವಾ, ತಣ್ಣಗಿರೋ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡೆ. ನನಗೆ ಎರಡು ದೋಸೆ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಏನಾರ ಒಂದು ಸ್ವಲ್ಪ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ಸಪೋರ್ಟ್ ಮಾಡಲಿ.
ನೀಟಾಗಿ ತಿಂಡಿ ಎಲ್ಲ ಪೂಜೆ ಎಲ್ಲ ಆದಮೇಲೆ ಸಮಾಧಾನವಾಗಿ ತಿಂಡಿ ತಿನ್ಬೋದಲ್ವ. ಮನೆ ಕೆಲಸ ಆದಮೇಲೆ ಎಷ್ಟೋ ನೆಮ್ಮದಿ ಅಂತ ಅನಿಸುತ್ತೆ. ಅದಕ್ಕೆ ಫಸ್ಟು ಮನೆ ಕೆಲಸ, ಆಮೇಲೆ ತಿಂಡಿ. ಮತ್ತು ಎಣ್ಣೆ ಎಲ್ಲ ಅದು ಜಾಗದಲ್ಲಿ ಏನೇನು ಇರು ಏನೇನು ಇರುತ್ತೋ ಅದು ಜಾಗಕ್ಕೆ ಇಟ್ಬಿಡ್ತೀನಿ, ಅಲ್ಲಿ ಇಲ್ಲಿ ಅಂತ ಇಡೋಕ್ಕೋಗಲ್ಲ. ಮತ್ತು ನಾನೇ ಕೆಲಸ ಮಾಡಬೇಕು, ಮತ್ತು ನಾನೇ ಕ್ಲೀನ್ ಮಾಡಬೇಕಲ್ವ, ಅದಕ್ಕೆ ಅದು ಜಾಗದಲ್ಲಿ ಏನೇನಿರುತ್ತೋ ವಸ್ತುಗಳು ಅಲ್ಲಲ್ಲೇ ಇಟ್ಬಿಡ್ತೀನಿ. ಇಷ್ಟು ಪಾತ್ರೆ ತೊಳೆದ್ರೂ ಮತ್ತು ನೋಡಿ ಸಿಂಕಲ್ಲಿ ಪಾತ್ರೆ ಇದೆ, ನನ್ನ ಮಗಳು ತಿಂಡಿದು ನನ್ನ ಮಗಂದು ಎಲ್ಲ ಸರಿ ನಾನು ತಿಂದ್ಕೊಂಬಿಟ್ಟು ಅದನ್ನೆಲ್ಲ ತೊಳೆಯೋಣ ಅಂದ್ಬಿಟ್ಟು ಅಲ್ಲೇ ಇಟ್ಟಿದ್ದೀನಿ. ಫಸ್ಟು ತಿಂಡಿ ಆದಮೇಲೆ ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಕ್ಲೀನ್ ಮಾಡಿದ್ದಿದ್ದಿದ್ದೆ ಫಸ್ಟ್ ತಿಂಡಿ ತಿನ್ನೋಣ, ಟೈಮ್ ಆಗೋಯಿತು, ಅಲ್ಲೇ ಹನ್ನೊಂದು ಕಾಲು ಆಗ್ತಾಯಿತ್ತು. ಸರಿ ಅಂದ್ಬಿಟ್ಟು ತಿಂಡಿ ಹಾಕ್ಕೊತಾ ಇದ್ದೀನಿ. ನೋಡ್ಬೋದು ವೆಜಿಟೇಬಲ್ ಕುರ್ಮಾ ತುಂಬ ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ. ಚಪಾತಿ ದೋಸೆಗಂತೂ ಸೂಪರ್ ಕಾಂಬಿನೇಷನ್ನು. ನಾನು ಎರಡು ದೋಸೆಗೆ ಎರಡು ದೋಸೆ ಹಾಕ್ಕೊಂಡೆ, ಅದ್ರ ಜೊತೆ ಒಂದು ಸ್ವಲ್ಪ ಕುರ್ಮಾ. ನಿಮಗೆ ನಿಮ್ಗೆ ಹೇಗೆ ಅನಿಸ್ತು, ಇಷ್ಟ ಆಯಿತಾ ಏನು ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ಮುಂದೆ ವೀಡಿಯೋ ಎಲ್ಲ ಮಾಡೋಕ್ಕೆ ನಮಗೂ ಸ್ಫೂರ್ತಿಯಾಗುತ್ತೆ, ಇಷ್ಟ ಆಗುತ್ತೆ. ಓ ಲೈಕ್ ಮಾಡ್ತಾರಪ್ಪ, ಇಷ್ಟ ಇಷ್ಟಪಡ್ತಾಯಿದ್ದಾರಪ್ಪ ಅಂತ ನಮಗೂ ಇಷ್ಟ ಆಗುತ್ತೆ. ಇವತ್ತಿನ ವೀಡಿಯೋ ಇಷ್ಟೇ ಆಗಿರುತ್ತೆ. ಸಿಂಪಲ್ ವೀಡಿಯೋ ಹೇಗೆ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿ ಹೇಳಿ. ವೆಜಿಟೇಬಲ್ ಕುರ್ಮಾ ಮತ್ತು ದೋಸೆ. ಇವತ್ತಿನ ವ್ಲಾಗ್ ಇಷ್ಟೇ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ. ಅದ್ರ ಜೊತೆನೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಅವರೆಕಾಯಿ ತೊಗೊಂಡಿದ್ದೆ. ಇದು ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು. ಓಕೆ ತೊಗೊಬೋದು ಅಂದ್ಬಿಟ್ಟು ಸೊಪ್ಪು ಮತ್ತು ಅವರೆಕಾಯಿ ಶುಂಠಿ ತೊಗೊಂಡಿದ್ದೆ. ಓಕೆ, ಬಾಯ್.